Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಅವರನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪಕ್ಷದ ಮಾಧ್ಯಮ ವಕ್ತಾರರಾಗಿ ನೇಮಕ ಮಾಡಲಾಗಿದೆ ಎಂದು ಉಪಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ಆದೇಶ ಹೊರಡಿಸಿದ್ದಾರೆ. ಮಾಧ್ಯಮ ವಕ್ತಾರರಾಗಿ ನೇಮಕವಾದ ಹಿನ್ನೆಲೆ ನಾಗಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಎಲ್ಆರ್ ಶಿವರಾಮೇಗೌಡರ ಅಭಿಮಾನಿಗಳನ್ನು ಇಂದು ತಮ್ಮ ನಾಗಮಂಗಲ ಸ್ವಗೃಹದಲ್ಲಿ ಭೇಟಿಯಾಗಿ ಕುಶಲೋಪರಿ ವಿಚಾರಿಸಿದರು. ಇದೇ ಸಂದರ್ಭದಲ್ಲಿ ಹಲವಾರು ಕಾರ್ಯಕರ್ತರು ತಮ್ಮ ಕುಂದುಕೊರತೆಗಳನ್ನು ತಿಳಿಸಿದರು.
ನೀವು ಬಂದು ಅಲ್ಲಿ ಬಂದರೆ ಮಾಡಿಸ್ಕೊಡ್ತೀನಿ. ಬೆಳಿಗ್ಗೆ ಹೊತ್ತು ಮನೆಗೆ ಸೋಮವಾರ ಬೆಳಗ್ಗೆ ಬನ್ನಿ.
ಸರ್, ಒಂದು ನಿಮಿಷ ಒಳಗಡೆ ಬಂದ್ಬಿಟ್ಟಿದ್ರೆ ಗೊತ್ತಿದ್ನಲ್ಲ, ಗೊತ್ತಿದ್ದು ಇಲ್ಲಿಗೆ.
ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮಾಧ್ಯಮ ವಕ್ತಾರರನ್ನಾಗಿ ನೇಮಕ ಮಾಡಿರುವುದಕ್ಕೆ ಪಕ್ಷದ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸುವೆ. ನಾನು ಪಕ್ಕ ಕಾಂಗ್ರೆಸ್ ಹಾಗೂ ನನ್ನ ಮಗ ಕ್ಷೇತ್ರದ ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳುತ್ತಾರೆ. ಸಚಿವ ಚಲುವರಾಯಸ್ವಾಮಿ ಅವರ ಜೊತೆಗೂಡಿ ಒಂದು ಸಭೆಯನ್ನ ಏರ್ಪಾಟು ಮಾಡಿ ಕಾಂಗ್ರೆಸ್ ಪಕ್ಷದ ಉನ್ನತಿಗಾಗಿ ದುಡಿಯುತ್ತೇನೆ ಎಂದರು.
ವಕ್ತಾರನನ್ನು ಕರ್ನಾಟಕ ಪ್ರದೇಶ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ನನಗೆ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದಲ್ಲಿ ನೀವು ಕೆಲಸ ಮಾಡಬೇಕು, ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ಏನೆಲ್ಲ ನಡೀತದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಮಾಧ್ಯಮ ಜೊತೆ ಇರಿ ಅಂತ ಹೇಳಿ ನನಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾಕಲ್ಲ ನಮ್ಮ ನಂಬ್ಕೊಂಡಿರ್ತಕ್ಕಂಥವ್ರು ನೀವು ಯಾರು ಕರಿತಾ ಇಲ್ಲ. ನೀವು ಯಾರನ್ನ ಹೋದರೆ ನೀವು ಯಾರ್ದಾರ ಮನೇಲಿ ಹೋಗ್ಬೇಕು. ಕೆಲವರು ಹೋಗೋರು ಒಬ್ರಿಬ್ರು ಹೋಗ್ತಾರೆ ಆ ಕಡೆ ಈ ಕಡೆ, ಎಲ್ಲರೂ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವತಃ ನಿಮಗೆಲ್ಲ ಚುನಾವಣೆ ನಂದಿಲ್ಲ, ಆದರೆ ನಾನು ನಿಮಗೆ ಅನ್ಯಾಯ ಮಾಡಿದಂಗೆ ಆಗುತ್ತಲ್ಲ ಅಂತ ಹೇಳಿ ನಾನು ವಾಪಸ್ಸು ಶುಕ್ರವಾರ ಬರೋ ಕೆಲಸಕ್ಕೆ ಕೈ ಹಾಕೊಂಡಿದ್ದೀನಿ. ಅದರಿಂದ ಪ್ರತಿ ಶುಕ್ರವಾರ ನಾನು ಬರ್ತೀನಿ. ಪ್ರತಿ ಶುಕ್ರವಾರ ನಾವು ಬಂದಾಗ ನನಗೇನು ಕಷ್ಟ ಸುಖ ಇದೆ ಹೇಳಿ. ಇನ್ನು ಅದಿಲ್ಲದೆ ಮಧ್ಯೆ ಮಧ್ಯೆ ಯಾವಾಗಲಾದ್ರು ನಾನು ಫೋನೇ ತಗೋತಿರಲಿಲ್ಲ ಇತ್ತೀಚೆಗೆ. ನಾನು ಫೋನ್ಗಳನ್ನು ತಗೊಳ್ತೀನಿ. ಏನಾದ್ರು ಸಮಸ್ಯೆಗಳಿದ್ದಾಗಲೂ ನಿಮ್ಮ ಸಮಸ್ಯೆಗಳನ್ನು ದೂರು ಹೇಳ್ಕೊಂಡು ನನ್ನ ಕೈಲಾಗೋ ಕೆಲಸ, ಯಾಕೆ ನನಗೂ ನೀವೇ ex-MP ಕೊಟ್ಟಿದ್ದೀರಿ, ex-MLA ಮಾಡಿದ್ದೀರಿ, ಎಲ್ಲ ಪದವಿ ನಿಮ್ಮಿಂದಲೇ ಬಂದಿರೋದು. ಆದ್ದರಿಂದ ಎಲ್ಲ ಎಲ್ಲ ಆಯ್ತು. ಅದಕ್ಕೆ ನಾಗರಾಜ ಅಂತ ಹುಡುಕೊಂಬರೋದು. ಅದಕ್ಕೋಸ್ಕರಲೇ ನಾನು ಮುಖಂಡರುಗಳಿಗೆ ಅಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದಕ್ಕೆ ನಮ್ಮ ಇಷ್ಟು ಜನ ಇವತ್ತು ಇಲ್ಲಿ ಸೇರಿದ್ದೀರಿ. ಪ್ರತಿ ವಾರನೂ ಬರ್ರಿ, ನಾನು ಟೈಮಿಗೆ ಸರಿಯಾಗಿ ಬರ್ತೀನಿ. ಇಲ್ಲಿ ಒಂದು 100 ಜನಕ್ಕೆ ನೀನು ಮಧ್ಯಾಹ್ನದ ಹೊತ್ತು ಒಂಚೂರು ಏನಾದ್ರು ತಿನ್ನಕ್ಕೆ, ಯಾಕಂದ್ರೆ ಅಲ್ಲಿಂದ ದೂರದಿಂದ ಬರ್ತಾರೆ, ಇವತ್ತಾದಂಗೆ ಆಗಬಾರ್ದು.
ಎಲ್ಲರೂ ಸಹಿತ ಏನಾರ ಇದ್ದಾಗ ಉಪಯೋಗ ಮಾಡ್ಕೋಬೇಕು. ನಾನು ಚಂದ್ರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ. ಇಮಿಡಿಯೇಟಾಗಿ ಏನಾದ್ರು ಕರೆದು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋದಾರು ತಗೊಳ್ಳಿ, ನಮ್ಮವರೆಲ್ಲರನ್ನೂ ಅಂತಕ್ಕಂಥ ವಿನಂತಿ ನಾನು ಇನ್ನೂ ಒಂದೆರಡು ಸರಿ ಮಾಡ್ತೀನಿ. ಅದು ಅವರಿಗೆ ಬಿಡ್ತೀನಿ, ನೀವು ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಅವ್ರು ಮಾಡಲಿ ಬಿಡಲಿ. ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀವಿ, ಅವ್ರ ಜೊತೆ ಇರ್ತೀವಿ ಅಂತ. ನಾವು ಅವ್ರ ಜೊತೆ ಇರ್ತೀವಿ, ಚುನಾವಣೆಯಲ್ಲೂ ಅವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದೀವಿ. ಆದ್ದರಿಂದ ನಾವು ಇಲ್ಲಿ ಚೇತನ್ ಗೌಡರು ಇರೋದಲ್ಲ ಅಂತ ಕೆಲವರು ಕೇಳ್ತಾರೆ. ಚೇತನ್ ಗೌಡರು ಓಡಾಡ್ಕೊಂಡಿರಲಿ, ಏನು ಅರ್ಜೆಂಟ್ ಆಗಿಲ್ಲ ಚೇತನ್ ಗೌಡರಿಗೆ. ಅವ್ರೇನಾದ್ರು ಸಣ್ಣ ಪುಟ್ಟ ಇದ್ದೀವಿ, ಯಾವ್ದಾರು ಲೋಕಲಾಗಿ ಇರ್ತಕ್ಕಂಥ ಚುನಾವಣೆ ಸ್ಪರ್ಧೆ ಮಾಡೋದಾದ್ರೆ ಚಲುವರಾಯಸ್ವಾಮಿಗೆ ಹೇಳ್ತೀನಿ, ಮಾಡಲಿ. ಇಲ್ಲ ಅಂದರೆ ಈ ಚುನಾವಣೆಯಲ್ಲಿ ನಾವು ಚೇತನ್ ಗೌಡನ ಮೇಲೆ ನಿಲ್ಸಕ್ಕೆ ಹೋಗಲ್ಲ ಅಂತ ಹೇಳಿ, ನಿಲ್ಸಲ್ಲ ಅಂತ ಹೇಳಿದ್ದೀನಿ. ಪರವಾಗಿ ಪಕ್ಷ ಏನು ಮಾಡ್ತದೆ, ಸರ್ಕಾರ ಏನು ಮಾಡ್ತದೆ, ಅದರ ನ್ಯೂನತೆಗಳು ಯಾವ ಥರ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಯಾವ ಅಧಿಕಾರಿಗಳಿಗೆ ಏನು ಬೇಕಾದ್ರೂ ಏನು ಮುಲಾಜೇನಿಲ್ಲ. ಯಾವ ಅಧಿಕಾರಿ ಬೇಕಾದ್ರೂ ನೀವು ನಮ್ಮ ಮಾತು ಕೇಳಲಿಲ್ಲ ಅಂದರೆ ಕೊಳ್ಪಟ್ಟಿ ಹೋಗಿ ಹಿಡ್ಕೊಂಡು ಕೇಳು ಮಾಡಿಸೋವಷ್ಟು ಶಕ್ತಿ ಇದೆ ನಿಮ್ಮ ಕೆಲಸ. ನಾನು ಅದಕ್ಕೆ ಸಿದ್ಧ ಇದ್ದೀನಿ, ವಾರಕ್ಕೊಂದ್ಸರಿ ಬರ್ತೀನಿ, ನೀವೆಲ್ಲ ಉಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬೆಂಗಳೂರಿನಲ್ಲೇ ಇದ್ದು ನಾನು ಸಕ್ರಿಯವಾಗಿರ್ಬೇಕು ರಾಜಕೀಯದಲ್ಲಿ ಅಂತ ಹೇಳಿ ಅಲ್ಲೇ ಓಡಾಡ್ಕೊಂಡು ಬೆಂಗಳೂರಲ್ಲಿ ಇದ್ದೆ. ನಾನು ಚೇತನ್ ಗೌಡ ನೀನು ಇಲ್ಲಿ ನೋಡ್ಕಪ್ಪ, ನಾವು ಕಾಂಗ್ರೆಸ್ ಸೇರಿದ್ದೀವಿ. ಚಲುವರಾಯಸ್ವಾಮಿಯವ್ರಿಗೂ ಸಹಿತ ನಾವು ಕಾಂಗ್ರೆಸ್ ಸೇರ್ಕೊಂಡಾಗಲೇ ಹೇಳಿದ್ದೀವಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ನಾವೆಲ್ಲ ನಾಗಮಂಗ ಬೆಂಗಳೂರಿನಲ್ಲಿ ಪಾರ್ಟಿ ಸೇರಿದ್ವಿ. ಬೆಂಗಳೂರಿನಲ್ಲಿ ಎಲ್ಲರನ್ನ ಕರೆದು ಸೇರಿಸ್ಕೊಳಕ್ಕಾಗಲಿಲ್ಲ. ಬೆಂಗಳೂರಿನಲ್ಲಿ ಕಡಿಮೆ ಮುಖಂಡರುಗಳು ಬಂದಿದ್ದರು. ನಾನು ಹೇಳಿದೆ ಚಲುವರಾಯಸ್ವಾಮಿ ಅವರಿಗೆ, ಒಂದು ಮೀಟಿಂಗ್ ಕರೀರಿ, ನಮ್ಮವ್ರನ್ನ ಎಲ್ಲ ಮುಖಂಡರುಗಳು ಕರಿತೀನಿ, ನನ್ನ ಮನೆತಲೇ ನನ್ನ ಆಫೀಸಲ್ಲೇ ಕರಿತೀನಿ, ನೀವೇ ಬಂದು ಯಾರನ್ನು ಕರ್ಕೊಂಬಂದಿರೋ ಕರ್ಕೊಂಬಂದು ಅವ್ರಿಗೆಲ್ಲ ಕಾಂಗ್ರೆಸ್ ಬಾವುಟ ಹಾಕಿ ನಾವು ನಿಮ್ಮ ಆಫೀಸ್ಗೆ ಬಂದು ಕೂತ್ಕೊಂಡು ಅಲ್ಲಿ ಅವ್ರ ಮೀಟಿಂಗ್ ಕರಿತೀವಿ ಕರಿತೀವಿ ಅಂತೇಳಿ.
ಕಾರ್ಯಕ್ರಮದಲ್ಲಿ ವಕೀಲ ರಾಮೇಗೌಡ, ಬಿದರಕೆರೆ ಮಂಜೇಗೌಡ, ಬಿಂಡಿಗನವಿಲೆ ಸತ್ಯಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಹೇಮರಾಜ್ ಚೆನ್ನಪ್ಪ, ಶಿವರಾಮೇಗೌಡ ಅಭಿಮಾನಿಗಳು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.